ನಮಸ್ತೆ ವೀಕ್ಷಕರಿಗೆಲ್ಲ, ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತೋರಿಸ್ತಿರೋದು ಬಾದುಷಾ. ಎರಡು ಥರ ಮಾಡೋದು, ಒಂದು ಚೌಕು ಒಂದು ರೌಂಡು ಮಾಡೋದು ಹೇಗೆ ಅನ್ನೋದು ತೋರಿಸ್ಕೊಡ್ತೀನಿ ನೋಡಿರಿ. ಒಂದು ಇದು ಹಿಡ್ಕೊಂಡು ಹಿಟ್ಟು ಕಲ್ಸೋಕ್ಕೆ ನಾನು 2 ಬಟ್ಲ ಚಪಾತಿ ಹಿಟ್ಟು ತೊಗೊತೀನಿ. ಮೈದಾ ಹಿಟ್ಟಿನಾಗೂ ಮಾಡ್ಬೋದು, ಚಪಾತಿ ಹಿಟ್ಟಿನಾಗೂ ಮಾಡ್ಬೋದು. 2 ಬಟ್ಲ ಚಪಾತಿ ಹಿಟ್ಟು ಹಾಕಿದೆ, ಒಂಚೂರು ಉಪ್ಪು. 2 ಬಟ್ಲ ಚಪಾತಿ ಹಿಟ್ಟು ಹಾಕಿದ್ದಾನ, 2 ಬಟ್ಲ ತುಪ್ಪ ಹಾಕಿದಾನ. ಈಗ 1 ಬಟ್ಲ ಹಾಕ್ತಾಯಿದ್ದಾನೆ. 1 ಸ್ಪೂನು ಬೇಕಿಂಗ್ ಪೌಡ್ರು. ಇವಾಗ ಈ ಥರ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ತುಪ್ಪ ಎಲ್ಲ ಹಾಕಿದ ಮೇಲೆ ಈ ಥರ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಥರ ಆಗಬೇಕು ಹಿಂಗೆ. ಇವಾಗ ಹಾಲಾರ ಹಾಕಿ ಕಲಿಸ್ಬೋದು, ನೀರಾರ ಹಾಕಿ ಕಲಿಸ್ಬೋದು. ನಾನು ಸ್ವಲ್ಪ ಹಾಲು ಹಾಕಿ ಕಲಿಸ್ತೀನಿ. ಚಪಾತಿ ಅದಕ್ಕೆ ಬರಬೇಕು ನೋಡಿರಿ. ಈ ಥರ ಹಿಂಗೆ ಕಲಿಸ್ಬೇಕು, ಈ ಅದೇ ಇರಬೇಕು. ಈ ಅದಕ್ಕೋಸ್ಕರ ಹಿಂಗೆ ಕಲಸಿ 1-2 ನಿಮಿಷ ಬಿಟ್ಬಿಡೋಣ. ಪಾನಕ ಮಾಡ್ಕೊಳೋಣ. 1 ಗ್ಲಾಸ್ ನೀರು ಹಾಕ್ಯಣ. ಈ ಗ್ಲಾಸಿಂದ ನಾನು 2 ಗ್ಲಾಸ್ ಸಕ್ಕರೆ ಹಾಕ್ತೇನೆ. ಪಾನಕ ಹದವಾಗಿ ಬರಬೇಕು, ಅಲ್ಲಿವರೆಗೂ ಒಂದು ಸ್ವಲ್ಪ ಕುದೀಲಿ ನೋಡಿರಿ. ಬಾದುಷಾ ಕರೀಲಿಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿರಿ. ಇದು ಕಾಲ್ಸಿಟ್ಟಿರೋದು ಒಂದು ಉಳ್ಳೆ ತಗೊಂಡಾನೆ. ಈಗ ಚೆನ್ನಾಗಿ ಈ ಥರ ಮಾಡ್ಕೊಂಬಿಡೋಣ ನೋಡಿರಿ. ಈ ಥರ ಮಾಡಿದ್ದೀನಿ. ಇವಾಗ ನಮಗೆ ಯಾವ್ಯಾವ ಸೈಜ್ ಬೇಕು ಆ ಸೈಜಿಂದು ಈ ಥರ ಹಿಂಗೆ ಉಂಡೆನ ಮಾಡಿಟ್ಕೊಳ್ಳೋಣ. ಬಾದುಷಾ ಮಾಡೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಬಾದುಷಾ ಮಾಡಿರಿ, ಚಪಾತಿ ಹಿಟ್ಟಿಂದ ಮಾಡಿರಿ. ಮೈದಾಕ್ಕಿಂತ ಚಪಾತಿ ಹಿಟ್ಟೇ ಚೆನ್ನಾಗಲ್ಲ ಬಾದುಷಾ ಮಾಡೋಕ್ಕೆ. ನಮಗೆ ಯಾವ ಥರ ಬೇಕು ನಾವು ಆ ಥರ ಬಾದುಷಾ ಮಾಡ್ಬೋದು. ಚೌಕಾಗಿ ಮಾಡ್ಬೋದು, ಹಿಂಗೆ ರೌಂಡಾಗಿ ಇದೇ ಥರ ಹಿಂಗೆ ಹಿಂಗೆ ಮಾಡಿ ಈ ಥರನೂ ಮಾಡ್ಬೋದು ಬಾದುಷಾ. ನೋಡಿ, ಬಾದುಷಾ ಈ ಥರನೂ ಮಾಡ್ಬೋದು. ಇವಾಗ ಚೌಕ್ ಮಾಡೋದು ತೋರಿಸ್ಕೊಡ್ತೇನೆ. ಚೌಕ್ ಮಾಡೋದು ಸ್ವಲ್ಪ ಹಿಟ್ಟಾಕಿ ನಿಧಾನಕ್ಕೆ ಹಿಂಗೆ ಪೂರಿ ಅದೇ ಥರ ಉತ್ಕೋಬೇಕು ಹಗುರಕ್ಕೆ ನೋಡಿರಿ. ಈ ಥರ ಹಿಂಗೆ ಉದ್ದಿ ಈ ಥರ ಹಿಂಗೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಸ್ವಲ್ಪ ಹಿಟ್ಟು ಹಾಕೋಣ. ಹಿಟ್ಟಾಕಿ ತುಪ್ಪದಲ್ಲೇ ಕಲಸಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಹಂಗೆ ತೋರಿಸ್ಲಿಕ್ಕೆ ನಿಮಗೆ ಈ ಥರ ಹಾಕಿದೆ. ಇವಾಗ ನೋಡಿರಿ ಎಷ್ಟು ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಎಳಿ ಎಳೆಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಬಾದುಷಾ. ಈ ಥರನೂ ಮಾಡ್ಬೋದು ನೋಡಿರಿ. 4 3 ಮೂಲೆದು ಮಾಡ್ಬೋದು ಬಾದುಷಾ, ಈ ಥರನೂ ಮಾಡ್ಬೋದು ಬಾದುಷಾ ನೋಡಿರಿ. ಎಣ್ಣೆ ಕಾದಿದೆ, ಒಂದೊಂದೇ ಒಂದೊಂದೇ ಬಾದುಷಾ ಬಿಡ್ತೇನೆ.
ಕಂದು ಬಣ್ಣ ಆಗಬೇಕು, ಆ ಥರ ಫ್ರೈ ಮಾಡ್ಕೊಳೋಣ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ ಬಾದುಷಾ ಕಲರು. ಇವಾಗ ತೆಗೆದುಬಿಡೋಣ. ಈ ಕಲರ್ ಬರೋ ಮಟ್ಟ ಫ್ರೈ ಮಾಡ್ಕೊಂಬಿಡೋಣ ಒಂದೊಂದಾಗಿ ಒಂದೊಂದಾಗಿ. ನೋಡ್ರಿ, ಇದು ತ್ರಿಕೋನದ್ದು ಮಾಡಿದ್ದೆಲ್ಲ, ಇದನ್ನು ಫ್ರೈ ಮಾಡ್ತಾ ಇದ್ದಾನೆ. ಇದನ್ನು ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡೋಣ, ಕಂದು ಕಲರ್ ಆಗೋವರೆಗೂ. ಕಂದು ಕಲರು, ಗೋಲ್ಡನ್ ಕಲರು. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ ಬಾದುಷಾ. ತುಂಬ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿದೆ. ನೋಡ್ರಿ, ಇಲ್ಲಿ ಎಳೆ ಎಳೆಯಾಗಿ ಎಷ್ಟು ಚೆನ್ನಾಗಿದೆ. ನಮ್ಮ ಚಾನಲಿಗೆ ಲೈಕ್ ಕೊಡ್ರಿ, ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಪಾನಕ ರೆಡಿ ಮಾಡಿ ಇಟ್ಕೊಂಡಿದ್ದೆನಾ, ಇವಾಗ ಎಲ್ಲ ಕರ್ದಿರೋದು ಬಾದುಷಾನೇ ಇದ್ರೊಳಗೆ ಹಾಕ್ಬಿಡ್ತಾನೆ. ನೋಡ್ರಿ, ಹಿಂಗೆ ಪಾನಕದೊಳಗೆಲ್ಲ ಒಂದೆರಡು ನಿಮಿಷ ಹಿಂಗೆ ನೆನೆಸ್ಬಿಡ್ಬೇಕು. ಬಾದುಷಾ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡ್ರಿ, ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಟಮ್ ಒತ್ತಿರಿ. ನೋಡ್ರಿ, ಬಾದುಷಾ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಈ ರೌಂಡಾಗಿ ಬಂದಿದೆ, ಚೌಕಂದು ಮಾಡಿದ್ದೇವೆ ಚಪಾತಿ ಹಿಟ್ಟೊಳಗಿಂದ. ತುಂಬ ಚೆನ್ನಾಗಿದೆ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ನಮ್ಮ ಚಾನಲಿಗೆ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ.